ಸಾಗಬೇಕಾಗಿದೆ. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಸ್ವಾತಂತ್ರ್ಯ ಬಂದ ನಂತರ ದೇಶದ ಪ್ರಧಾನಿಯಾಗಿ ಒಬ್ಬ ನೋಡ್ಲಿಕ್ಕೂ ಕೂಡ ಸಣ್ಣ ವ್ಯಕ್ತಿ, ಆದ್ರೆ ತನ್ನ ಬದುಕು ಒಂದು ಆದರ್ಶ. ಪಾಕಿಸ್ತಾನ ಯುದ್ಧಕ್ಕೆ ಬಂದಂತ ಸಂದರ್ಭದಲ್ಲಿ ಅವ್ರು ತೋರಿರ್ತಕ್ಕಂಥ ಒಂದು ದಿಟ್ಟತನ. ಈ ಇಬ್ಬರು ಮಹಾನ್ ಚೇತನರು ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನ ನಾವು ಇವತ್ತು ಭಾರತೀಯರು ಅಷ್ಟೇ ಅಲ್ಲ, ಇಡೀ ಜಗತ್ತಿನೊಳಗ ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಗ್ಗೆ ಗೌರವವನ್ನು ಹೊಂದಿರತಕ್ಕಂಥದ್ದು. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಅತ್ಯಂತ ಖುಷಿಯಿಂದ ಅವರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು. ಮತ್ತು ಭಾರತೀಯ ಜನತಾ ಪಾರ್ಟಿ ಕೂಡ ಇವತ್ತೇನು ಭಾರತೀಯ ಜನತಾ ಪಾರ್ಟಿ ಧ್ಯೇಯೋದ್ದೇಶ ಏನದಾವು, ಭಾರತ ಹೇಗಿರಬೇಕು, ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಂತ ಆಗಬೇಕು, ಏನು ಗಾಂಧೀಜಿಯವರು ಕೊಟ್ಟಿರ್ತಕ್ಕಂಥ ಮೌಲ್ಯಗಳನ್ನ ಎತ್ತಿ ಹಿಡಿಬೇಕು ಅಂತನ್ನುವಂಥ ಕಾರಣದಿಂದ ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರಾಯ್ತು, ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ಮೇಲೆ ಸ್ವಚ್ಛ ಭಾರತ ಅಭಿಯಾನ ಅನ್ನುವಂಥದ್ರ ಬಗ್ಗೆ ಗಾಂಧೀಜಿಯವರು ಹಾಕಿಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಗಾಂಧೀಜಿಯವರ ಕನಸುಗಳನ್ನ ಕಾಂಗ್ರೆಸ್ ಯಾವತ್ತೂ ಸಾಕಾರಗೊಳಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ಇವತ್ತು ಎಲ್ಲ ಅವರು ಏನು ಹಾಕಿಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಅನುಷ್ಠಾನ ತಗೊಂಡು ಬಂದು ಅವನ್ನ ಸಾಕಾರಗೊಳಿಸ್ತಕ್ಕಂಥ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಇವತ್ತಿನ ಪ್ರಧಾನಿ ನರೇಂದ್ರ ಮೋದಿ ಅವರು.
ಅಧ್ಯಕ್ಷ ರಾಮನಗೌಡರು ಬಹಳ ಚೆನ್ನಾಗಿ ಅವರಿಬ್ಬರ ಬಗ್ಗೆ ಹೇಳಿದ್ದಾರೆ. ನಾನೇನು ಜಾಸ್ತಿ ಹೇಳಕ್ ಹೋಗೋದಿಲ್ಲ. ಅದು ಒಂದು ಮಾತ್ರ ಸತ್ಯ, 60-65 ವರ್ಷಗಳಲ್ಲಿ ಕಾಂಗ್ರೆಸ್ಸಿನ ನಾಯಕರುಗಳು ಅವರು ದೇಶದ ಅಭಿವೃದ್ಧಿನೂ ಮಾಡಲಿಲ್ಲ, ಮಹಾತ್ಮ ಗಾಂಧೀಜಿಯವರು ಕೊಟ್ಟಿರ್ತಕ್ಕಂಥ ಸಲಹೆಗಳ ಬಗ್ಗೆನೂ ಕೂಡ ಕಾಳಜಿ ಮಾಡಲಿಲ್ಲ. ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ದೇಶ ಲೂಟಿ ಮಾಡೋದು ಮತ್ತು ಸಮಾಜಗಳ ತುಷ್ಟೀಕರಣ ಮಾಡೋದು ಬಿಟ್ರೆ ಇವೆರಡನ್ನು ಮಾತ್ರ ಬಹಳ ಶ್ರದ್ಧೆಯಿಂದ ಮಾಡ್ಯಾರ ಕೆಲಸ. ಅವನ್ ಎರಡನ್ನು ಬಿಟ್ರೆ ಏನೂ ಮಾಡ್ಲಿಲ್ಲ. ಯಾರು ಹೇಳಿದ್ರಪ್ಪ ನಾವೆಲ್ಲ ಬಡತನ ಹೊರಗೆ ಹಾಕ್ತೇವಂದ್ರು, ಬಡವ್ರನ್ನೇ ಹೊರಗೆ ಹಾಕಿದ್ರು. ಅವ್ರು ಹೇಳಿದ್ದು ಒಂದು ಕೂಡ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಬಹಳ ಅತ್ಯಂತವಾಗಿ ಕಾಂಗ್ರೆಸ್ ಅನ್ನ ಖಂಡಿಸ್ತಾ ಈ ಸಂದರ್ಭದಲ್ಲಿ, ಯಾಕಂತಂದ್ರೆ ಅದನ್ನ ಯಾಕೆ ಖಂಡನೆ ಮಾಡ್ತೀನಿ ಅಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು ಅಹಿಂಸಾ ಮಾರ್ಗವನ್ನ ಹಿಡಿದು ಈ ದೇಶಕ್ಕೆ ಸ್ವತಂತ್ರವನ್ನ ಕೊಡಿಸಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರನ್ನ ಯಾವ ರೀತಿ ಅವರು ಅವರ ಸಲಹೆಗಳನ್ನ, ಅವರ ಸಂದೇಶಗಳನ್ನ ಯಾವ ರೀತಿ ಆಚರಣೆ ಮಾಡೋದು ಈ ಸಮಾಜದ ಜನ ಎಲ್ಲರೂ ಕೂಡ ತಿಳ್ಕೊಂಡಿದ್ದಾರೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಅವರು ಒಬ್ಬ ಮಹಾ ನಾಯಕರಾಗಿದ್ದರು. ದೇಶದ ಪ್ರಧಾನಮಂತ್ರಿಗಳಲ್ಲಿ ಅತ್ಯಂತ ಪ್ರಾಮಾಣಿಕ ಪ್ರಧಾನಮಂತ್ರಿ. ಅವರು ತೀರಿ ಹೋದಾಗ ಅವರ ಹೆಣ್ಣುಮಗಳಿಗೆ ಹತ್ರ ರೊಕ್ಕ ಇರಲಿಲ್ಲ ಶವ ಸಂಸ್ಕಾರ ಮಾಡ್ಲಕ್ಕ, ಅಂತ ಪ್ರಧಾನಮಂತ್ರಿ. ಇವತ್ತು ನಾವೆಲ್ಲ ಹೆಂಗದಿದ್ದೇವೆ ನೋಡ್ರಿ, ಒಟ್ಟೂರು ನಮ್ಮ ಕಿಶದಾಗ ರೊಕ್ಕೂ ಇರ್ತಾವ, ಯಾರೇ ಮನ್ಯಾಗ ತೀರ್ಕೊಂಡ್ರ ಕ್ರಿಮೇಷನ್ ಮಾಡ್ಲಕ್ಕ ರೊಕ್ಕೂ ಇರ್ತಾವ. ನೋಡ್ರಿ ಎಂಥ ಪರಿಸ್ಥಿತಿ. ನಂದು ಅಂತ ಹೇಳಂಗಿಲ್ಲ, ಎಲ್ಲರೂ ದೇಶದಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ನಾಯಕರು ಏನ್ ಮಾಡಿದ್ರು ಅದನ್ನೇ ಮಾಡ್ಯಾರ, ಅದನ್ನ ಬಿಟ್ರೆ ಏನೂ ಮಾಡಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ನನ್ನ ಕ್ಷೇತ್ರದ ಜನರಿಗೆ ಇಬ್ಬರ ನಾಯಕರುಗಳ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇಲ್ಲಿ ವೇದಿಕೆಯ ಮೇಲೆ ಇರ್ತಕ್ಕಂಥ ಅವರಿವರನ್ನದೇ ಎಲ್ಲರೂ ನನ್ನ ಆತ್ಮೀಯ ಮಿತ್ರರು. ಅವ್ರಿಗೇನು ಹೇಳಬೇಕು ನನಗೆ ಅರ್ಥ ಆಗೋದಿಲ್ಲ. ಆ ಮಿತ್ರ ನಾನು ಸಂಬೋಧನೆ ಮಾಡಲಿಲ್ಲ, ಯಾದಕ್ಕಂದ್ರೆ ಬೇಕತ್ಲೆಲ್ಲ ಮಾಡಲಿಲ್ಲ. ನಮ್ಮೆಲ್ಲರ ಕಾರ್ಯಕರ್ತರು ಅನ್ನತಕ್ಕಂಥ ಭಾವನೆ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಅದನ್ನು ಹೇಳಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಶಾಸ್ತ್ರಿ ಅವ್ರಿಗೆ.
ಭಾರತೀಯ ಜನತಾ ಪಕ್ಷಕ್ಕೆ. ಬಂದ ನೋಡ್ರಿ ಮಡು, ಅಲ್ಲಿ ಅಲ್ಲೇ ಬಂದ ನೋಡ್ರಿ, ಈಗ ರೋಡ್ ದಾಟ್ಯಾನ.